ನಮಸ್ಕಾರ. ನನ್ನ ಹೆಸರು ಅಲ್ಶಿಯಾ ಬನ್ನೂರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂಡದ ಹೆಸರು ಉದಯಗಿರಿ. ನಾನು ಇವತ್ತು ಭಾರತದ ಸಂವಿಧಾನ ಶಿಲ್ಪಿ ಮತ್ತು ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದೇ ಪ್ರೀತಿಯಿಂದ ಕರೆಯಲ್ಪಡುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಬ್ಬ ದಾರ್ಶನಿಕ ನಾಯಕ, ಸಾಮಾಜಿಕ ಸುಧಾರಕ ಮತ್ತು ಭಾರತೀಯ ಸಂವಿಧಾನದ ಪ್ರಮುಖ ಶಿಲ್ಪಿ. ಇವರು ಏಪ್ರಿಲ್ 14, 1891ರಲ್ಲಿ ಮಧ್ಯಪ್ರದೇಶದ ಮಾವ್ನಲ್ಲಿ ಜನಿಸಿದರು. ಇವರು ತೀವ್ರ ಜಾತಿಯ ತಾರತಮ್ಯಗಳನ್ನು ಎದುರಿಸಿದರು. ಆದರೆ ತಮ್ಮ ಗಮನಾರ್ಹ ಶೈಕ್ಷಣಿಕ ಸಾಧನೆಗಳ ಮೂಲಕ ಈ ಎಲ್ಲಾ ಸವಾಲುಗಳನ್ನು ಜಯಿಸಿದರು. ಸಾಮಾಜಿಕ ಸಮಾನತೆ ಮತ್ತು ನ್ಯಾಯಕ್ಕಾಗಿ ದೃಢವಾಗಿ ವಕೀಲರಾಗಿದ್ದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜಾತಿ ಆಧಾರಿತ ದಬ್ಬಾಳಿಕೆಯ ವಿರುದ್ಧ ಹೋರಾಡಲು ಮತ್ತು ಅಂಚಿನಲ್ಲಿರುವ ಸಮುದಾಯಗಳನ್ನು ಮೇಲಕ್ಕೆತ್ತಲು ತಮ್ಮ ಇಡೀ ಜೀವನವನ್ನ ಮುಡುಪಾಗಿಟ್ಟರು. ಅವರ ತಂದೆ ರಾಮ್ಜಿ ಮಾಕೋಜಿ ಸಕ್ಪಾಲ್ ಬ್ರಿಟಿಷ್ ಭಾರತೀಯ ಸೇನೆಯ ಸೇನಾ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದರು. ತಾಯಿ ಭೀಮಾಬಾಯಿ ಗೃಹಿಣಿಯಾಗಿದ್ದರು. ಭೀಮ್ರಾಮ್ ಅವರ ಹೆತ್ತವರ 14ನೇ ಮಗು. ಈ ಕುಟುಂಬವು ಮೂಲತಃ ಮಹಾರಾಷ್ಟ್ರದ ಅಂಬಾವಾಡೆ ಎಂಬ ಪಟ್ಟಣದವರಾಗಿತ್ತು. ದಲಿತರಾಗಿ ಚಿಕ್ಕ ವಯಸ್ಸಿನಿಂದಲೇ ಗಮನಾರ್ಹ ಸಾಮಾಜಿಕವಾಗಿ, ಆರ್ಥಿಕವಾಗಿ ತಾರತಮ್ಯಗಳನ್ನ ಅನುಭವಿಸಿದರು. ಶಾಲೆಯಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮತ್ತು ಇತರೆ ದಲಿತ ಮಕ್ಕಳನ್ನು ಉನ್ನತ ಜಾತಿಯ ಮಕ್ಕಳಿನಿಂದ ಪ್ರತ್ಯೇಕಿಸಲಾಯಿತು. ಸಮಾನ ಆಸನ ವ್ಯವಸ್ಥೆ, ಸಮಾನ ನೀರಿನ ಕುಡಿಯುವ ವ್ಯವಸ್ಥೆ, ಹೀಗೆ ಒಂದೇ ರೀತಿಯ ಸವಲತ್ತುಗಳನ್ನ ನಿರಾಕರಿಸಲಾಯಿತು. ಶಿಕ್ಷಕರು ಅವರತ್ತ ವಿರಳವಾಗಿ ಗಮನ ಹರಿಸುತ್ತಿದ್ದರು. ಈ ಎಲ್ಲಾ ಸವಾಲುಗಳ ಹೊರತಾಗಿಯೂ ಪ್ರೌಢಶಾಲೆಗೆ ಮುನ್ನಡೆದ ಅವರ ಒಡ ಹುಟ್ಟಿದವರಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಬ್ಬರು ಮಾತ್ರ. ಪ್ರೌಢಶಾಲೆಯಲ್ಲಿದ್ದಾಗ ಅವರ ಬ್ರಾಹ್ಮಣ ಶಿಕ್ಷಕರಲ್ಲಿ ಒಬ್ಬರು ಶಾಲಾ ದಾಖಲೆಯಲ್ಲಿ ತಮ್ಮ ಉಪನಾಮವನ್ನು ಅಂಬಾದವೇಕರ್ನಿಂದ ಅಂಬೇಡ್ಕರ್ ಎಂದು ಬದಲಾಯಿಸಿಕೊಂಡರು. ಇದು ಆ ಸಮಯದಲ್ಲಿದ್ದ ಪ್ರಚಲಿತದಲ್ಲಿದ್ದ ಜಾತಿ ತಾರತಮ್ಯವನ್ನ ಪ್ರತಿಬಿಂಬಿಸುತ್ತದೆ. 1897ರಲ್ಲಿ ಎಲ್ಫಿನ್ಸ್ಟೋನ್ನ ಪ್ರೌಢಶಾಲೆಗೆ ದಾಖಲೆಯಾದ ಮೊದಲ ದಲಿತ ವಿದ್ಯಾರ್ಥಿಯಾಗಿದ್ದರು. 1906ರಲ್ಲಿ 15ನೇ ವಯಸ್ಸಿನಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಮಾಬಾಯಿಯವರನ್ನ ಮದುವೆಯಾದರು. ರಮಾಬಾಯಿಯವರಿಗಿನ್ನೂ 9 ವರ್ಷ ವಯಸ್ಸು. ಅವರ ಪೋಷಕರು ಚಾಲ್ತಿಯಲ್ಲಿರುವ ಪದ್ಧತಿಗಳಿಗೆ ಅನುಗುಣವಾಗಿ ತಮ್ಮ ಮದುವೆಯನ್ನ ಏರ್ಪಡಿಸಿದರು. 1912ರಲ್ಲಿ ಬಾಂಬೆ ವಿಶ್ವವಿದ್ಯಾನಿಲಯದಲ್ಲಿ ಸಮಾಜಶಾಸ್ತ್ರ ಮತ್ತು ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದರು. ಬರೋಡಾ ರಾಜ್ಯ ಸರ್ಕಾರದಲ್ಲಿ ವೃತ್ತಿಯನ್ನ ಪಡೆದರು. ಇದು ಇವರ ವೃತ್ತಿಪರ ವೃತ್ತಿ ಜೀವನವನ್ನ ಗುರುತಿಸುತ್ತದೆ. 1913ರಲ್ಲಿ ನ್ಯೂಯಾರ್ಕ್ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಅಧ್ಯಾಯವನ್ನ ಮುಂದುವರಿಸಲು ಬರೋಡಾದ ಸಯಾಜಿ ಗಾಯಕ್ವಾಡ್ ಮೂರು ಇವರಿಂದ ವಿದ್ಯಾರ್ಥಿ ವೇತನವನ್ನ ಪಡೆದರು. 1915ರಲ್ಲಿ ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ, ತತ್ವಶಾಸ್ತ್ರ ಮತ್ತು ಮಾನವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದರು. ನಂತರ ಅವರು ರೂಪಾಯಿಯ ಸಮಸ್ಯೆ, ಅದರ ಮೂಲ ಮತ್ತು ಪರಿಹಾರ ಎಂಬ ತಮ್ಮ ಪ್ರಬಂಧವನ್ನು ಪೂರ್ಣಗೊಳಿಸಿದರು. 1923ರಲ್ಲಿ ಲಂಡನ್ ವಿಶ್ವವಿದ್ಯಾನಿಲಯದಲ್ಲಿ DSc ಪದವಿ ಪಡೆದರು. ಭಾರತದ ಸ್ವಾತಂತ್ರ್ಯದ ಪ್ರಚಾರ ಮತ್ತು ಮಾತುಕತೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದರು. 1948ರಲ್ಲಿ ಮಧುಮೇಹ ರೋಗದಿಂದ ಬಳಲುತ್ತಿದ್ದರು. ಸುಮಾರು 7 ವರ್ಷಗಳ ಕಾಲ ಮಧುಮೇಹ ರೋಗದಿಂದ ಹೋರಾಡಿ ಡಿಸೆಂಬರ್ 6, 1956ರಲ್ಲಿ ನಿದ್ರೆಯಲ್ಲಿ ನಿಧನರಾದರು. 1935ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ RBI ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. 1955ರಲ್ಲಿ ಉತ್ತಮ ಸರ್ಕಾರಕ್ಕಾಗಿ ಮಧ್ಯಪ್ರದೇಶ್ ಮತ್ತು ಬಿಹಾರ್ ವಿಭಜನೆಯನ್ನ ಪ್ರಸ್ತಾಪಿಸಿದ ಮೊದಲ ವ್ಯಕ್ತಿ ಇವರು. ಸಂಸ್ಕೃತವನ್ನು ಭಾರತದ ಒಕ್ಕೂಟದ ಅಧಿಕೃತ ಭಾಷೆಯನ್ನಾಗಿ ಮಾಡಲು ಒತ್ತಾಯಿಸಿದರು. ಇವರು ಎರಡು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಭಾಗವಹಿಸಿ ಎರಡೂ ಸಂದರ್ಭಗಳಲ್ಲಿ ಗೆಲ್ಲಲು ವಿಫಲವಾದರು ಮತ್ತು ಇವರ ಆತ್ಮಚರಿತ್ರೆ ವೀಸಾಕ್ಕಾಗಿ ಕಾಯುವುದು ನ್ಯೂಯಾರ್ಕ್ ವಿಶ್ವವಿದ್ಯಾನಿಲಯದಲ್ಲಿ ಪಠ್ಯಪುಸ್ತಕವನ್ನಾಗಿ ಬಳಸಲಾಗುತ್ತದೆ. ಭಾರತದ ಹೊರಗೆ PhD ಪಡೆದ ಮೊದಲ ಭಾರತೀಯ ಅವರು. ಭಾರತದ ಕೆಲಸದ ಸಮಯವನ್ನ 14 ಗಂಟೆಯಿಂದ 8 ಗಂಟೆಗಳವರೆಗೆ ಕಡಿಮೆ ಮಾಡಬೇಕೆಂದು ಒತ್ತಾಯಿಸಿದರು. ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ನೀಡುವ ಭಾರತೀಯ ಸಂವಿಧಾನದ 370ನೆಯ ವಿಧಿಯ ತೀವ್ರ ವಿರೋಧಿಯಾಗಿದ್ದರು.